ಈ ದಿನ ವಿಶ್ವ ಮಹಿಳಾ ಅಂತರ್ ದಿನಾಚರಣೆ ಅಂಗವಾಗಿ ಇವತ್ತು ಒಂದು ಐದು ಜನಕ್ಕೆ, ಬಡ ಒಂದು ಕುಟುಂಬದವರಿಗೆ ಒಂದು ಕೃತಕ ಕಾಲನ್ನ ಅಳವಡಿಸಿದ್ದೀವಿ ನಾವು. ಈ ಏನು ವಿಶೇಷತೆ ಅಂತ ಹೇಳಿದ್ರೆ, ಮಾರ್ಚ್ ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಾವು ಸೆಲೆಬ್ರೇಟ್ ಮಾಡ್ತೀವಿ. ವಿಭಿನ್ನವಾಗಿ ನಾವು ಸೆಲೆಬ್ರೇಟ್ ಮಾಡಬೇಕು. ನಾವೆಲ್ಲ ಮಹಿಳೆಯರು ಮತ್ತು ಲಯನ್ಸ್ ಕ್ಲಬ್ಬು, ಶ್ರೀಶಕ್ತಿ ಮಹಿಳಾ ವೇದಿಕೆ ಎಲ್ಲರೂ ಸೇರಿ ಈ ದಿನ ನಾವು ಇವರಿಗೆ ಒಂದು ಕೃತಕ ಕಾಲನ್ನ ನಾವು ಇದೇ ಮಾ ಸ್ಪಾನ್ಸರ್ ಮಾಡಿದ್ದೀವಿ. ಸೊ ಇದರಲ್ಲಿ ಮೇನಾಗಿ ನಮ್ಮ ಹೇಮಂತ್ಜಿ, ಸೊ ಅವರು ಒಂದು ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಇದೆ. ಇದೇ ರೀತಿ ನಮ್ಮ ಮೈಸೂರಿನಲ್ಲಾಗಲಿ, ನಮ್ಮ ಕರ್ನಾಟಕದಲ್ಲಿ ಆಗಲಿ, ಯಾರೇ ಒಂದು ಬಡ ಕುಟುಂಬದವರು ಒಂದು ಕೃತಕ ಕಾಲು ಬೇಕು, ನಮಗೆ ಕೈ ಒಂದು ಸಮಸ್ಯೆ ಆಗಿದೆ, ಕೈ ಬೇಕು, ಮತ್ತು ಕಣ್ಣಿನ ಸಮಸ್ಯೆ ಇದೆ, ನಮಗೆ ಆಪ್ರೇಷನ್ ಆಗಬೇಕು ಅಂದರೆ ಈ ಥರ ಕೃತಕ ಕೈ, ಕಾಲು ಮತ್ತು ಕಣ್ಣು ಒಂದು ಉಚಿತವಾಗಿ ನಾವು ಅವರಿಗೆ ಒಂದು ಸೊ ಡೊನೇಟ್ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸೇರಿ ಅವರಿಗೆ ಒಂದು ಆರೋಗ್ಯ ಐಶ್ವರ್ಯ ಒಳ್ಳೇದು ಕೊಡಲಿ, ಒಂದು ಆರೋಗ್ಯ ಚೆನ್ನಾಗಿ ಕೊಡಲಿ. ನಾವು ಇನ್ನೂ ಹೆಚ್ಚು ಹೆಚ್ಚು ಒಂದು ಬಡ ಕುಟುಂಬಕ್ಕೆ ಯಾರೇ ಒಂದು ಅವರಿಗೆ ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಒಟ್ಟಾಗಿ ನಾವು ಅವರಿಗೆ ಸ್ಪಂದಿಸಲಿಕ್ಕೆ ನಾವು ಈ ಒಂದು ವಿಶೇಷ ದಿನದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು ಎಷ್ಟನೇ ಕಾರ್ಯಕ್ರಮ?
ಸರ್.
ಇದು.
ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಲಯನ್ಸ್ ಕ್ಲಬ್ ಆಫ್ ಮೈಸೂರು golden city ಹಾಗೂ ಮೈಸೂರು ಸ್ತ್ರೀ ಶಕ್ತಿ ಮಹಿಳಾ ವೇದಿಕೆ ಸಹಭಾಗಿತ್ವದಲ್ಲಿ ಕೃತಕ ಕಾಲು ಜೋಡಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಒಂದು ಒಳ್ಳೆ ಸಮಾಜಮುಖಿ ಕೆಲಸವನ್ನು ಈ ಎರಡು ಸಂಸ್ಥೆಯನ್ನು ಕೈ ಜೋಡಿಸಿ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಭಾಗವಹಿಸಬೇಕಾಗಿದೆ. ಇಂಥ ಒಳ್ಳೆ ಸಮಾಜಮುಖಿ ಕೆಲಸದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಬೇಕಾಗಿದೆ. ಅನಿವಾರ್ಯವಾಗಿ ನನಗೆ ಅನೇಕ ಒಂದು ಕೆಲಸಗಳಿರೋ ಕಾರಣಕ್ಕಾಗಿ, ನಮ್ಮ ಕ್ಷೇತ್ರ ಪ್ರವಾಸ ಇರೋ ಕಾರಣಕ್ಕಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕಾಗಲ್ಲ. ಆದರೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಮತ್ತೆ ಈ ಒಂದು ಒಳ್ಳೆ ಸಮಾಜಮುಖಿ ಕೆಲಸಕ್ಕೆ ತಮ್ಮ ಪ್ರೋತ್ಸಾಹ ಇರಲಿ ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ತಾ, ಬಂದು ಭಾಗವಹಿಸಿ. ಕೃತಕ ಕಾಲು ಜೋಡಣಾ ಒಂದು ಕಾರ್ಯಕ್ರಮ ಅತ್ಯದ್ಭುತವಾದ ಒಂದು ಸಮಾಜಮುಖಿ ಕೆಲಸ. ಜೈ ಹಿಂದ್, ಜೈ ಕರ್ನಾಟಕ.